Hi hello friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸ್ಪೆಷಲ್ಲಾಗಿ ಸೋರೆಕಾಯಿ ದೋಸೆ ರೀ. ನಮ್ಮ ಮನೊಂದು ಬಾಡಿ ನೋಡ್ರಿ, ಕಡ್ಡಿ ಪೈಲ್ವಾನ ಹೆಂಗೆ ತೋರ್ಸಾಕತ್ತನು. ಈಗ ನಾನು ಸೋರೆಕಾಯಿನ ದೋಸೆ ಮಾಡ್ಬೇಕಂತೇಳಿ ಫಸ್ಟಿಗೆ ಸೋರೆಕಾಯಿನ ಏನು ಮಾಡ್ತೀನಿ ಅಂದ್ರೆ ಮ್ಯಾಲಿನ ಸಪ್ಪೆ ಎಲ್ಲ ತಕೊಂಡ್ಬಿಡ್ತೀನಿ ರೀ. ಇವತ್ತು ಸ್ಪೆಷಲ್ ಸೋರೆಕಾಯಿ ದೋಸೆ ಮತ್ತು ಶೇಂಗಾ ಸಾರು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕದಿತ್ತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸೋರೆಕಾಯಿ ದೋಸೆ ಮಾಡ್ಕೊಳಕ್ರಿ ಫಸ್ಟಿಗೆ ಸೋರೆಕಾಯಿ ಮೇಲಿಂದ ಸಪ್ಪೆ ಎಲ್ಲ ತೊಗೊಂಬಿಟ್ಟು ಹೆರ್ಚ್ಕೋಬೇಕಾಗುತ್ತೆ. ನಾನು ಇವತ್ತು ಸೋರೆಕಾಯಿ ಜ್ಯೂಸ ಮತ್ತು ಸೋರೆಕಾಯಿ ದೋಸೆ ಮಾಡ್ಕೊತೀನಿ ರೀ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಅಥವಾ ಬೀಟ್ರೂಟ್ ಜ್ಯೂಸ್, ಯಾವುದೋ ಒಂದು ತರಕಾರಿ ಹಣ್ಣಿನ ಜ್ಯೂಸ್ ಕುಡಿಯೋದು ಒಳ್ಳೇದಲ್ರಿ. ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಬಿಟ್ರೆ ರೀ, ಇಡೀ ದಿವಸ ನಾವು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ ರೀ. ಅದಕ್ಕಂತೇಳಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದು ಒಳ್ಳೆಯದು. ಈಗ ಸೋರೆಕಾಯಿ ದೋಸೆ ಮಾಡ್ಕೊಳಕ್ರಿ ಎಲ್ಲನ ಸೋರೆಕಾಯಿ ಈ ರೀತಿ ಹೆರ್ಚ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಉಳಿದಿದ್ದನ್ನು ಸಣ್ಣ ಕಟ್ ಮಾಡಿಬಿಟ್ಟು ಜ್ಯೂಸ್ ಮಾಡ್ಕೊತೀನಿ ರೀ. ಈ ರೀತಿ ಮಾಡೋದ್ರಿಂದ ನಮಗೂ ಒಳ್ಳೆಯದು ಮತ್ತು ಮನ್ಯಾನ ಮಂದಿಗೆಲ್ಲ ಒಳ್ಳೇದಲ್ರಿ. ಸೋರೆಕಾಯಿ ಹಾಕಿಬಿಟ್ಟು ದೋಸೆ ಮಾಡಿಕೊಡೋದು ಮತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಬೆಳಗ್ಗೆ ನಮ್ಮ ಸಲಿಂದ ಒಂದು 5 ನಿಮಿಷ ಆದರೂ ಟೈಮ್ ಕೊಡಬೇಕಲ್ರಿ. ಈಗ ಸೋರೆಕಾಯಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ ರೀ. ಇದು ಅಂತೂ ಕಹಿನೂ ಇರಲ್ಲ, ಒಗರು ಇರಂಗಿಲ್ಲ ರೀ. ಕುಡಿಯಾಕ ಚಲೋ ಅನಿಸ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ. ರಗಡ್ ಸಲ ಹೇಳಿದ್ದೀನಿ ನಾನು, ಪದೇ ಪದೇ ಏನು ಹೇಳ್ತೀರಂತ ಅನ್ನಕ್ಕೆ ಹೋಗ್ಬೇಡ್ರಿ. ನೀವು ಕುಡೀಲಿ, ನೀವು ಚಲೋತ್ನಾಗಿರಲಿ ಅಂತ ನಂದೊಂದು ಆಸೆ ಅಷ್ಟೇ ರೀ. ಸಿಂಪಲ್ಲಾಗಿ ಪಟ್ಟಂತೆ ಮಾಡ್ಕೊಂಬಿಡ್ಬೋದಲ್ಲ, ಹಂಗೆ ಅಡುಗೆ ಮಾಡ್ತಾನೆ ಇದೊಂದು ಮಾಡ್ಕೊಂಬಿಟ್ಟು ಒಂದು ಗ್ಲಾಸ್ ಕುಡಿದು ಬಿಟ್ರೆ ನಾವು ಇಡೀ ದಿವಸ ಆ್ಯಕ್ಟಿವ್ ಆಗಿರ್ತೀವಲ್ರಿ. ಈಗ ಸೋರೆಕಾಯಿ ಜ್ಯೂಸ್ ಮಾಡಿದ್ದನ್ನು ಅದನ್ನೇನು ಸೋಸ್ಬಿಟ್ಟಿರ್ತೀನಲ್ರಿ, ಅದನ್ನು ದೋಸೆಗೆ ಹಾಕಿಬಿಡ್ತೀನಿ, ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ. ಈಗ ಸೋರೆಕಾಯಿ ಜ್ಯೂಸಿಗೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಒಂದು ಗ್ಲಾಸ್ ಕುಡಿದು ಬಿಟ್ರೆ ಆಯ್ತು ರೀ. ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಕೊಡ್ತೀನಿ, ನಾ ಒಂದು ಗ್ಲಾಸ್ ಕುಡಿತೀನಿ. ನಮ್ಮ ಜೊತೆನೇ ಅವ್ರದ್ದು ಆರೋಗ್ಯನೂ ಚಲೋ ಇರ್ತೈತಲ್ರಿ. ಈಗ ಸೋರೆಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಸೋರೆಕಾಯಿ ದೋಸೆ ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಾನು ಚಪಾತಿ ಪಲ್ಯ ಮಾಡೋಕ್ಕಿದ್ದೆ ರೀ, ಬಟ್ ಗೋಧಿ ಹಿಟ್ಟು ಖಾಲಿ ಆಗಿತ್ತಂತೇಳಿ ಸೋರೆಕಾಯಿ ದೋಸೆ ಮಾಡಾಕತ್ತೀನಿ. ಏನ್ರಿ ಕಿತ್ತ ಕಾರ್ಬಾರ್ ಮಾಡಾಕತ್ತೀನಿ ನೋಡ್ರಿ. ಯಾವ ಹಿಟ್ಟು ಹಾಕಿ ಏನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟಿತ್ತು, ಅದನ್ನ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಮತ್ತು ಅಕ್ಕಿ ಹಿಟ್ಟಿತ್ತಲ್ರಿ, ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಒಂದು 3-4 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸರ್ಕನ್ನ ಇದು ಮಾಡಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಕೈಲಿ ಮಿಕ್ಸ್ ಮಾಡೋಕ್ಕಿಂತ ಈ ರೀತಿ ಮಿಕ್ಸರ್ ಒಳಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಜಲ್ದಿ ಆಗುತ್ತೆ.
ಒಂದು 20-30 ಸೆಕೆಂಡ್ ಒಳಗೆ ಮಿಕ್ಸ್ ಆಗ್ಬಿಡ್ತೈತ್ರಿ. ಕೈಲಿ ಆದ್ರೆ ಭಾಳ ತಕ ಆಗುತ್ತಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೇನು ಸೋರೆಕಾಯಿ ತುರಿದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಜ್ಯೂಸ್ ಮಾಡಿದ್ದನ್ನು ಅದಕ್ಕೆ ಹಾಕಿದ್ದೀನಿ. ಇದನ್ನ ಹಿಟ್ಟನ್ನು ರುಬ್ಬಿಟ್ಟಿದ್ದನ್ನು ಇದಕ್ಕೆ ಹಾಕಿಬಿಡೋದ್ರಿ. ನನಗೆ ಇನ್ನೂ ಸ್ವಲ್ಪ ಹಿಟ್ಟು ಕಮ್ಮಿ ಅನ್ಸಾಕತೈತಿ, ಯಾವ ಹಿಟ್ಟು ಹಾಕ್ಲಿ ಅಂತೇಳಿ ವಿಚಾರ ಮಾಡಾಕತ್ತೀನಿ. ಜೋಳದ ಹಿಟ್ಟು ಹಾಕ್ಲೋ ಅಥವಾ ಕಡ್ಲಿ ಹಿಟ್ಟು ಹಾಕ್ಲೋ ಅಂತೇಳಿ ವಿಚಾರ ಮಾಡಾಕತ್ತೀನಿ. ಲಾಸ್ಟಿಗೆ ಕಡ್ಲಿ ಹಿಟ್ಟನ್ನು ಹಾಕಿದೆ ರೀ. ಮಕ್ಳಿಗೆ ಇಷ್ಟ ಆಗುತ್ತಲ್ಲ ಸ್ವಲ್ಪ ಕಡ್ಲಿ ಹಿಟ್ಟು ಅಜ್ವಾನೆಲ್ಲ ಹಾಕಿ ಮಾಡಿಕೊಟ್ರೆ ಅಂತ 1.5 ಬಟ್ಲಷ್ಟೇ ಕಡ್ಲಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೂ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಮಿಕ್ಸರ್ ಒಳಗನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಅದು ಇದೇನು ಸೋರೆಕಾಯಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಎಲ್ಲ ಹಾಕಿಬಿಟ್ಟು ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಕಡ್ಲಿ ಹಿಟ್ಟು ಹಾಕಿರ್ತೀವಲ್ಲ, ಅಜ್ವಾನ್ ಹಾಕೋದು ಟೇಸ್ಟ್ ಬರ್ತೈತೆ ಅಜ್ವಾನ್ ಹಾಕಿಬಿಟ್ರೆ. ಸೋಡಾ ಗಿಡ ಏನೂ ಹಾಕಕ್ಕೆ ಹೋಗ್ಬಾರ್ದು ರೀ, ಮೊದಲೇ ಮೆತ್ತಗೆ ಆಗ್ತಾವು. ಯಾಕಂದ್ರೆ ಅದು ಸೋರೆಕಾಯಿ ಮೆತ್ತಗೆ ಇರ್ತೈತಲ್ರಿ, ಸೋಡಾ ಗಿಡ ಏನೂ ಹಾಕಕ್ಕೆ ಹೋಗಬಾರ್ದು. ಈಗ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ ಎಲ್ಲ. ಇನ್ನು ಚಟ್ನಿ ಅಷ್ಟು ಮಾಡ್ಕೊಂಬಿಟ್ಟು ದೋಸೆ ಹಾಕಿ ಕೊಡ್ತೀನಿ ರೀ. ನೀವು ಯಾವ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ ರೀ, ಬರೀ ಗೋಧಿ ಹಿಟ್ಟು ಹಾಕಿಬಿಟ್ಟು ಮಾಡ್ಕೋಬೋದಿತ್ತು. ಬಟ್ ನನ್ನ ಕಡೆ ಗೋಧಿ ಹಿಟ್ಟು ಖಾಲಿ ಆಗೈತೆ ಅಂತೇಳಿ ನಾನು ಅಕ್ಕಿ ಹಿಟ್ಟು ಕಡ್ಲಿ ಹಿಟ್ಟು ಹಾಕಿದ್ದಷ್ಟೆ. ನೀವು ಸಿಂಪಲ್ಲಾಗೆ ಗೋಧಿ ಹಿಟ್ಟು ಅಷ್ಟು ಹಾಕಿಬಿಟ್ಟು ಗೋಧಿ ಹಿಟ್ಟಿನ ಸೋರೆಕಾಯಿ ದೋಸೆ ಮಾಡ್ಕೋಬೋದು ರೀ, ಗೋಧಿ ಹಿಟ್ಟಿತ್ತಂದ್ರೆ. ಬಟ್ ಖಾಲಿ ಆಗೈತೆ ಅಂತ ನಾನು ಈ ರೀತಿ ಮಾಡಿದೆ. ಎಲ್ಲ ಹಾಕಿಬಿಟ್ಟು ರೊಟ್ಟಿ ಮಾಡೋ ಬದಲಿ ಈ ರೀತಿ ಒಂದು ಮಾಡಿ ಕೊಟ್ಟೆ ಅಷ್ಟೇ ರೀ. ಈ ಕಡೆ ನಾನು ಟೊಮೆಟೊ ಉಳ್ಳಾಗಡ್ಡಿ ಚಟ್ನಿ ಮಾಡಾಕತ್ತೀನಿ ರೀ. ಇದು ಮೊನ್ನೆ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ಪದೇ ಪದೇ ಏನು ಶೇರ್ ಮಾಡ್ಕೊಳ್ಳೋದು ಅಂಥೇಳಿ ಚಟ್ನಿ ಅಷ್ಟೇ ಮಾಡ್ಕೊಂಡ್ಬಿಟ್ಟು ದೋಸೆ ಹಾಕೋಣಂತ ಚಟ್ನಿ ಮಾಡಾಕತ್ತಿದ್ದೀನಿ. ಆಲ್ರೆಡಿ ಚಟ್ನಿನೂ ರೆಡಿ ಆಗೈತೆ ರೀ. ಇದಕ್ಕೆ ಲಾಸ್ಟಿಗೆ ಒಂದಿಷ್ಟು ಒಗ್ಗರಣೆ ಹಾಕಿಬಿಟ್ರೆ ಚಟ್ನಿ ರೆಡಿ ಆಗುತ್ತೆ. ಆಮೇಲೆ ದೋಸೆ ಹಾಕಕ್ಕೆ ಬರ್ತೈತಿ. ಭಾಳ ಮಸ್ತ್ ಆಗುತ್ತೆ ರೀ ಇದು. ಇಡ್ಲಿ, ದೋಸೆ, ಚಪಾತಿ, ಅನ್ನಕ್ಕೂ ತಿನ್ಬೋದು ರೀ, ಅಷ್ಟು ಮಸ್ತ್ ಆಗುತ್ತೆ. ಮಸ್ತಾಗಿ ಕೆಂಪು ಚಟ್ನಿ ರೆಡಿ ಆಗೈತೆ ನೋಡಿರಿ. ಕೆಂಪು ಚಟ್ನಿ ಆದರೂ ಅನ್ಬೋದು, ಮತ್ತು ಉಳ್ಳಾಗಡ್ಡಿ ಟೊಮಾಟೊ ಚಟ್ನಿ ಆದರೂ ಅನ್ಬೋದು. ಮತ್ತು 2 ದಿವ್ಸಗಟ್ಟಲೆ ಇಟ್ಕೊಂಡು ತಿನ್ಬೋದು ರೀ. 2-3 ದಿವಸ ಇಟ್ಕೋಬೋದು ನಾವು ಫ್ರಿಜ್ ಒಳಗೆ, ಹಾಳಾಗಂಗಿಲ್ಲ. ಹಂಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ದೋಸೆ ಹಾಕಿಬಿಡ್ತೀನಿ. ಫಸ್ಟಿಗೆ ಒಂದು ಸ್ವಲ್ಪ ಹಾಕಿ ತೆಗಿತೀನಿ ರೀ, ಆಮೇಲೆ ದೊಡ್ಡ ಹಾಕಿ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗುತ್ತೆ. ತವಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ದೋಸೆ ಹೆಂಗೆ ಹಾಕ್ತೀವಲ್ರಿ ಅದೇ ರೀತಿ ಹಾಕೋದು. ಆದ್ರೆ ಕ್ರಿಸ್ಪಿ ಆಗಂಗಿಲ್ಲ, ಮೆತ್ತಗೆ ಆಗ್ತಾವೆ. ಹಲ್ಲಿಲ್ಲಾರ್ದವ್ರಿಗಂತೂ ಬೆಸ್ಟ್ ನೋಡ್ರಿ ಇವು. ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕಿರ್ತೀವಲ್ಲ, ಸ್ವಲ್ಪ ಮೆತ್ತಗನೆ ಆಗ್ತಾವ್ರಿ. ಮತ್ತು ಬೆನ್ಸಾಕ ಸ್ವಲ್ಪ ಟೈಮ್ ಹಿಡಿತೈತಿ ಜಾಸ್ತಿ, ಅಂದ್ರೆ ಒಂದು ಜಲ್ದಿ ಬೆನ್ನಂಗಿಲ್ಲ ರೀ. 1-1.5 ನಿಮಿಷ ಬೇಕಾಗ್ತೈತಿ, 2 ನಿಮಿಷನೂ ಬೇಕಾಗ್ತೈತಿ, ಅಷ್ಟು ಟೈಮ್ ಹಿಡಿತೈತಿ. ಸ್ವಲ್ಪ ನಿಧಾನವಾಗಿ ಬೆನ್ಸ್ಕೋಬೇಕ್ರಿ. ಪಟ್ಟಂತೆ ಬೆನ್ಸ್ಕೊಂಡ್ಬಿಟ್ರೆ ಏನಾಗುತ್ತಲ್ಲ, ಹೊತ್ತಿ ಬಿಡ್ತಾವೆ, ಸರಿಯಾಗಿ ಬೆನ್ನಂಗಿಲ್ಲ ರೀ. ಅದು ಸೋರೆಕಾಯಿ ಹಾಕಿರ್ತೀವಲ್ಲ, ಸ್ವಲ್ಪ ಬೆನ್ಸಾಕ ಟೈಮ್ ಹಿಡಿತೈತಿ. ಸ್ವಲ್ಪ ಹಾಕಿಬಿಟ್ಟು ಸಣ್ಣಗಿಟ್ಟು ಸ್ವಲ್ಪ ಮುಚ್ಚಿ ಆಮೇಲೆ ಹೊಳಸಿ ಹಾಕೋಬೇಕ್ರಿ.
ಭಾಳ ಮಸ್ತಾಗಿದ್ದು, ಟೇಸ್ಟ್ ಆಗಿದ್ರು. ನಮ್ಮ ಮನೆಯೊಳಗಂತೂ ಬೆಳಗ್ಗೆನೇ ಖಾಲಿ ಆಯ್ತು ಅದು. ನೀವು ಒಂದ್ಸಲ ಟ್ರೈ ಮಾಡಿರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಸ್ತಾಗಿ ಬಂದಿದ್ದು ರೀ. ಸೋರೆಕಾಯಿ ಪಲ್ಯ ಯಾರಿಗೆ ಇಷ್ಟ ಇಲ್ಲಲ್ರಿ, ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಮತ್ತು ಅವ್ರಿಗೆ ಗೊತ್ತೂ ಆಗೋದಿಲ್ಲ ರೀ ಸೋರೆಕಾಯಿ ಹಾಕಿವಂಥೇಳಿ. ಏ ಮಸ್ತ್ ಆಗ್ಯಾವ ಅಂಥೇಳಿ ಚಟ್ನಿ ಸಂಗಟ ತಿಂದ್ಬಿಡ್ತಾರೆ, ಗೊತ್ತಾಗಂಗಿಲ್ಲ. ಅಷ್ಟು ಮಸ್ತ್ ಆಗ್ತಾವೆ, ಟೇಸ್ಟ್ ಆಗ್ತಾವೆ. ಪ್ಲೀಸ್ ನೀವು ಒಂದ್ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಟೈಮ್ ಇರ್ತಿತ್ತಲ್ಲ, ಮಾಡ್ಕೊಂಡು ನಿಂದಿರ್ಬೇಕಾಗುತ್ತೆ. ಎಲ್ಲರಿಗೆ ಫಸ್ಟ್ ಹಾಕಿ ಕೊಟ್ಬಿಟ್ಟು ಆಮೇಲೆ ನಾನು ನಾಷ್ಟ ಮಾಡೋದು. ಮತ್ತು ಡಬ್ಬಿಗೆ ಹಾಕ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ತಣ್ಣ ಮಾಡಿಟ್ಟು ಹಾಕ್ಬೇಕು ರೀ. ಬಿಸಿ ಬಿಸಿದನ್ನು ಮಜ್ಜಿಬಿಟ್ಟು ಹಾಕಕ್ಕೆ ಹೋಗಬಾರ್ದು, ಯಾಕಂದ್ರೆ ಹತ್ಕೊಂಡ್ಬಿಡ್ತಾವೆ ರೀ. ಫಸ್ಟಿಗೆ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಡಬ್ಬಿಗೆ ಹಾಕಬೇಕು. ಇವತ್ತು ಯಾರು ಡಬ್ಬಿ ಒಯ್ಯೋರಿಲ್ಲ ಅಂತೇಳಿ ನಾನು ಎಲ್ಲರಿಗೂ ನಾಷ್ಟಕ್ಕೆ ಮಾಡಿ ಕೊಟ್ಟೆ ರೀ. ಮಕ್ಳಿಗೆ ಡಬ್ಬಿಗೆ ಹಾಕ್ಬೇಕಾದ್ರೆ ಪ್ಲೀಸ್ ಒಂದ್ಸಲ ತಣ್ಣಗೆ ಮಾಡಿಬಿಟ್ಟು ಹಾಕ್ರಿ. ಅಂದ್ರೆ ಹತ್ಕೊಂಡ್ಬಿಡ್ತಂದ್ರೆ ಮಕ್ಳು ಇಷ್ಟಪಟ್ಟು ತಿನ್ನಂಗಿಲ್ಲಲ್ರಿ ಒಂದಕ್ಕೊಂದು. ಅದಕ್ಕತ್ತೆ ಹೇಳಿದೆ ಅಷ್ಟೇ ರೀ. ತಣ್ಣಗೆ ಮಾಡಿಬಿಟ್ರೆ ಹತ್ತಂಗಿಲ್ಲ. ಬಿಸಿ ಬಿಸಿದ ಮಜ್ಜಿಬಿಟ್ಟು ಹಾಕಿಬಿಟ್ಟಿವಿ ಅಂದ್ರೆ ನಾವು ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಂಗೆ ಆಗ್ಬಿಟ್ಟು ಸರಿ ಅನ್ಸಂಗಿಲ್ಲಲ್ರಿ. ಅದಕ್ಕೆ ಹೇಳಿದೆ. ಈಗ ಎಲ್ಲರಿಗೂ ಪಟ ಪಟ ಅಂಥೇಳಿ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡೋದು. ಈಗ ಎಲ್ಲರದ್ದು ನಾಷ್ಟ ಆಯ್ತು ನೋಡಿರಿ. ಇನ್ನು ನಾನು ನಾಷ್ಟ ಮಾಡಾಕತ್ತೀನಿ. ಎಷ್ಟು ಮಸ್ತಾಗೆ ಬಂದಾವೆ ನೋಡಿರಿ. 2 ಅಥವಾ 3 ದೋಸೆ ತಿಂದುಬಿಟ್ರೆ ಹೊಟ್ಟೆ ಅಂತ ಫುಲ್ ಟೈಟ್ ಆಗ್ಬಿಡ್ತೈತಿ. ಹಾಗಾದ್ರೆ ನಮ್ಮ ಮನೆಯವರು ಇವತ್ತು ಬೀಸಕ್ಕೆ ಹೊಂಟಾರು. ಹಿಟ್ಟಿದ್ದಿತ್ತಿಲ್ಲ ಗೋಧಿ ಹಿಟ್ಟು, ಫೈನಲ್ ಇವತ್ತು ಬೀಸ್ಕೊಂಬರಾಕ್ ರೆಡಿ ಆಗೈತಿ ಚೀಲ.
ಸಜ್ಜಕ ಮಾಡಂಗಿಲ್ಲ.
ಸಜ್ಕಾ ಸಜ್ಕಾ ಯಪ್ಪ, ಎಷ್ಟು ತಲೆ ತಿನ್ನಾತ ಅಂದ್ರೆ ಇವನು. ಗೋಧಿನ ಎಲ್ಲಿ ಇಲ್ಲಿ ಹೊಡಿತಾರ, ಅಲ್ಲಿ ಹೋಗ್ಬೇಕಲ್ಲ. ಈಗ ಅದು ಸಣ್ಣ ಉದ್ದ ಸಜ್ಕ ಮಾಡಿಬಿಟ್ರೆ ನಿಮಗೆ ಇಷ್ಟ ಆಗಂಗಿಲ್ಲ. ಅದಕ್ಕೆ ಅನ್ನ ಐತಿ, ಸಾಂಬಾರು ಮಾಡ್ತೀನಿ, ಇಲ್ಲಾಂದ್ರೆ ಒಗ್ಗರಣೆ ಹಾಕ್ತೀನಿ ಅಂತ ಹೇಳತ್ತಿದ್ದೀನಿ. ಬೆಲ್ಲ ತೊಗೊಂಡ್ ಬರ್ರೇನು.
ಯಪ್ಪ ಬೇಡ, ವರ್ಷ.
ಅಲ್ಲಿ ಹೋಗ್ಬೇಕೇನು ಬೇರೆ ಕಡೆ, ಅಲ್ಲಿ ಅಂತರ ಯಾವ್ದು ಗಚ್ಚಿನ ಕಟ್ಟಿ ಕಾಲನಿಗೆ ಹೋಗ್ಬೇಕು. ಏನ್ರಿ ಜಲ್ದಿ ಬರ್ರಿ. ಇಟ್ಟು ಹೋಗ್ಬೇಡ್ರಿ ಬೇರೆ ಕಡೆ, ಇಟ್ಟು ಹೋಗ್ಬೇಡ್ರಿ. ಮುಖೂತ್ರಿ ಅಂತ ಹೇಳತ್ತಿಲ್ಲ ನಾನು. ಅಲ್ಲಿ ಇಟ್ಟು ಬೇರೆ ಕಡೆ ಹೋಗ್ಬಿಡ್ತೀರಿ ನೀವು ಮುತ್ತನ ಮನೆಗೆ. ನಮ್ಮ ಮನುಗ ಈಗ ಸಜ್ಕ ಬೇಕಂತ್ರಿ. ತೊಂಬರ್ತಪ್ಪಿ ಬೆಲ್ಲ ಮಾಡ್ಕೊಡ್ತೀನಿ ಮನು. ಆ? ಬೇಡ ತರೋದಂದ್ರೆ ಬೇಡ, ಒಟ್ಟು ಮಾಡ್ರಿ ಕೊಡ್ರಿ. ಎಲ್ಲಿಂದ ಮಾಡ್ಕೊ ದಮ್ಮು ರವ ಒಡ್ಸ್ಕೊಂಬರ್ಬೇಕೇನು ನೀನು? ನಮ್ಮ ತನುಂದಂತೂ ಬರೀದ ಬರೀದು ಏನು ಎಕ್ಸಾಮ್ ಬಂದಾಗ ಓದೋದು ಬಿಟ್ಟ ಬರೀದಂತ ಬರ್ರಿ. ಇದೆಲ್ಲ ನೋಡ್ರಿ, ಇಷ್ಟಕ್ಕನೇ ಬರ್ದು ಇಟ್ಟಾವ, ಬರಿತಾ ಇರೋದು. ಅವು ಕ್ವಶನ್ ಪೇಪರ್ ಬಿಡಿಸೋದಂತ ನೋಡ್ರಿ ಹೆಂಗೆ ಬರತ್ತ.
ಏನು ಮಾಡೋದು? ಸಾಲಿ ಕಲೀದ್ ಬಿಡೋದು, ರೊಟ್ಟಿ ಒಣಗಿ ಮಾಡೋದು, ಹೌದಿಲ್ಲ? ಈಗ ರೀ ರಾತ್ರಿ ಊಟಕ್ಕೆ ನಾನು ಶೇಂಗಾ ಸಾರು ಮಾಡಾಕತ್ತಿದ್ದೀನಿ. ಅದನ್ನ ರೆಸಿಪಿ ಶೇರ್ ಮಾಡ್ಕೊಂತಿದ್ರು. ಒಬ್ಬರ ಸಿಸ್ಟರ್ ಕೇಳಿದ್ರು, ಶೇಂಗಾ ಸಾರು ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ರಿ ಅಂತೇಳಿ. ಭಾಳ ಸಿಂಪಲ್ ಮಾಡೋದು, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಪಟ್ನೆ ಒಂದು 5 ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದ್ರಿ. ಅದನ್ನ ಹೆಂಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ ರೀ. ಇವತ್ತ ಮಧ್ಯಾಹ್ನ ಅನ್ನ ಮಾಡಿದ್ದೆ ಅಂದ್ರೆ ಅನ್ನನ ಜಾಸ್ತಿ ಐತಿ. ನಾನು ಆ್ಯಕ್ಚುಲಿ ಒಗ್ಗರಣೆ ಹಾಕಿಬಿಟ್ಟು ಚಿತ್ರಾನ್ನ ಮಾಡೋಣ ಅನ್ಕೊಂಡಿದ್ದೆ. ನಮ್ಮ ಮಗನಿಗೆ ಶೇಂಗಾ ಸಾರು ಮಾಡ್ಬೇಕಂತ ಹೇಳ್ದ, ಅದಕ್ಕಂತ ಶೇಂಗಾ ಸಾರು ಮಾಡಾಕತ್ತಿದ್ದೀನಿ ರೀ. ಆ್ಯಕ್ಚುಲಿ ಸಜ್ಕಾನು ಬೇಡಿದ್ದವ, ಬೆಲ್ಲ ತಗೊಂಬ ಅಂದ್ರೆ ಇಲ್ಲ ಅಂತ. ಆದ್ರೆ ಸಜ್ಕಾ ಮಾಡ್ಕೊಡ್ಬೇಕಂತ. ಬೆಲ್ಲ ಇಲ್ಲಾರ ಹೆಂಗೆ ಸಜ್ಕಾ ಮಾಡ್ಕೊಡೋದ್ರಿ? ನಮ್ಮ ಮಂದಿಗೆ ಹೆಂಗೆ ಗೊತ್ತ, ಸಜ್ಜಕ ಹಾಲು ತುಪ್ಪ ಹಾಕೊಂಡು ತಿನ್ನಂಗೆ ಭಾಳ ಮಸ್ತ್ ಇಷ್ಟ ಆಕೈತಿ. ನಾಳೆ ತಂದ್ಬಿಟ್ಟು ನಾಳೆ ಮಾಡಕ್ಕೆ ಬರ್ತೈತಿ. ಈಗ ಶೇಂಗಾ ಸಾರು ಅಷ್ಟು ಮಾಡ್ತೀನಿ. ನಮ್ಮ ಮನೆಯವರು ಚಪಾತಿ ಅಥವಾ ರೊಟ್ಟಿ ಬೇಡ್ರೆಲ್ಲ ಮಾಡ್ಕೊಡ್ತೀನಿ. ಅನ್ನ ಸಾಂಬಾರು ಉಣ್ತೀನಂದ್ರೆ ಅಷ್ಟಕ್ಕೆ ಬಿಡ್ತೀನಿ ರೀ. ಅವ್ರಿಗೆ ಕೇಳಿಬಿಟ್ಟು ಚಪಾತಿ ಅಥವಾ ರೊಟ್ಟಿ ಮಾಡ್ತೀನಿ. ಫಸ್ಟಿಗೆ ಶೇಂಗಾ ಸಾರು ಮಾಡಿ ಇಡ್ತೀನಿ. ಸಾರು ಮಾಡಕ್ಕೆ ಶೇಂಗಾನ ಹುರ್ಕೋಬೇಕಾಗುತ್ತೆ. ಇದು ಬಡವರ ಬಾದಾಮಿ ನೋಡ್ರಿ. ಶೇಂಗಾ ಅಂತೂ ನಮ್ಮ ಮನೆಯೊಳಗೆ ಶೇಂಗಾ ಜಾಸ್ತಿ ಖಾಲಿ ಆಗ್ತವೆ, ಎಲ್ಲದಕ್ಕೂ ಯೂಸ್ ಮಾಡ್ತೀವಲ್ಲ, ಹಿಂಗಾಗಿ. ಫಸ್ಟ್ ಎಲ್ಲ ನಾವು ಕಾಯಿ ತಂದಿಸಿಂದ ಒಡೆದು ಯೂಸ್ ಮಾಡ್ತಿದ್ದೀವಿ ರೀ. ಇತ್ತೀಚೆಗೆ ಅವು ಕಾಯಿನ ಎಲ್ಲಿ ಸರಿಯಾಗಿ ಸಿಗಂಗೂ ಇಲ್ಲ. ಅದಕ್ಕನ ಕಾಳು ತಂದ್ಬಿಟ್ಟು ನಾನು ಬಿಸ್ಲಿಗೆ ಹಾಕಿ ಒಣಗಿಸಿ ಇಟ್ಕೊಂತೀನಿ ರೀ. ಇವನ್ನ ಹಂಗ ಹಸಿ ತಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರಂತೂ ಒಂದು ವಾರ ಒಳಗಡೆ ಬೂಸು ಬಂದ್ಬಿಡ್ತಾವ್ರಿ. ಯಾಕಂದ್ರೆ ಅದು ನಾವು ಕಾಳು ಮಾಡ್ಬೇಕಾದ್ರೆ ಅವನ್ನ ತೊಯ್ಸ್ಬಿಟ್ಟು ಕಾಳು ಮಾಡಿರ್ತಾರಂದ್ರೆ ಹಸಿ ಇರ್ತಾವು. ನಾವು ತಂದ ಕೂಡಲೇ ಯಾವಾಗಲೂ ಬಿಸ್ಲಿಗೆ ಹಾಕಿ ಇಟ್ಕೋಬೇಕು. ಈಗ ಶೇಂಗಾನ ಏನು ಮಾಡ್ಬೇಕಂದ್ರೆ ಫಸ್ಟಿಗೆ ಹುರ್ಕೋಬೇಕಾಗುತ್ತೆ. ಒಂದ್ 2-3 ನಿಮಿಷ ಹುರ್ಕೊಂಡ್ರೆ ಐತ್ರಿ, ಜಾಸ್ತಿ ಹುರ್ಕೋದ್ ಬೇಕಾಗಿಲ್ಲ. ನಾನು ಆಲ್ರೆಡಿ ಬಿಸಿಲಿಗೆ ಹಾಕಿ ಚಲೋತ್ನಾಗ ಒಣಗಿಸಿ ಇಟ್ಟಿರ್ತೀನಲ್ರಿ, ಜಲ್ದಿ ಹುರಿದ್ ಬಿಡ್ತಾವು. ಈಗ ಶೇಂಗಾನ ಈ ರೀತಿ ಹುರ್ಕೋಬೇಕು ನೋಡ್ರಿ. ಈಗ ಗ್ಯಾಸ ಬಂದ್ ಮಾಡ್ಕೊಂಡ್ಬಿಡ್ತೀನಿ.
ಕಮೆಂಟ್ ಮಾಡಿ ಹೇಳ್ರಿ ನಿಮ್ಗೆ ಶೇಂಗಾ ಹುರ್ಯಾಕ ಬರ್ಲೇನ.
<laughs> ನೋಡ್ರಿ ಹೆಂಗ್ ಮಾತಾಡ್ತಾನ. ಶೇಂಗಾ ಹುರ್ಯಾಕ ಬರ್ತೈತಿ ಎಲ್ಲರಿಗೆ, ಎಷ್ಟು ಹುರ್ಕೋಬೇಕಂದು ಗೊತ್ತಾಗಲ್ಲ. ಎಲ್ಲರಿಗೆ ಬರ್ತೈತ್ರಿ ಶೇಂಗಾ ಹುರ್ಯಾಕ, ನಾನು ಹೇಳಿದೀನಿ ಅಷ್ಟೇ. ನಮ್ಮ ಮನಂದ ಮಾತು ಕೇಳ್ಬಿಟ್ರಂತೂ ಮುಗ್ದ ಹೋಯ್ತು, ಏನು ಮಾತಾಡಕ್ ಹೋಗ್ಬಾರ್ದು. ಈ ರೀತಿ ಶೇಂಗಾ ಹುರ್ಕೋಬೇಕ್ರಿ. ಇದು ಸ್ವಲ್ಪ ತಣ್ಣಗೆ ಆಗ್ಬೇಕ್ರಿ. ನೀವು ಬೇಕಂದ್ರೆ ಇದ್ರದ್ದು ಸಪ್ಪಿನ ತಕೋಬಹುದು, ಇಲ್ಲಾಂದ್ರೆ ಹಂಗನ ಇಟ್ಕೋಬಹುದ್ರಿ. ನಾನು
ಮತ್ತೆ ಹಂಗೆ ತಿನ್ಬೋದ್ರಿ.
ಹಂಗ ತಿನ್ಬೋದ್ರಿ. ಸಾಂಬಾರ್ ಮಾಡಕ್ ಸಾಂಬಾರ್ ಮಾಡ್ತೀನಿ, ಅರ್ಧ ಖಾಲಿ ಆಗ್ಬೇಕು, ಅರ್ಧ ಬಿಸಿ ಅದಾವತ್ತೆ ಬಿಟ್ಟಾವ, ಇಲ್ಲಾಂದ್ರೆ ತಗೊಂಡ್ಬಿಡ್ತಿದ್ದಲ್ಲ. ಇಷ್ಟೆಲ್ಲ ಮಾಡಂಗಿಲ್ಲ ನಾನು, ಸ್ವಲ್ಪ ಮಾಡ್ತೀನಿ. ಇಷ್ಟೆಲ್ಲ ಮಾಡ್ಬಿಟ್ರೆ ಒಂದ್ 7-8 ಜನಕ್ಕೆ ಊಟ ಮಾಡ್ಬೋದು ನಾವು.
ಇಷ್ಟು ಶೇಂಗಾ ಹಾಕಿಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಅರ್ಧ ಹಾಕಿಬಿಟ್ರೆ ನಮ್ಗೆ ನಾಲ್ಕು ಜನಕ್ಕೆ ರೆಡಿ ಆಗೋದು.
ಗಟ್ಟಿ ಮಾಡೋದ್ರಿ ಅಟ್ಟೆಲ್ಲ ಹಾಕಿ.
ಏ, ಭಾಳ ಗಟ್ಟಿ ಅಂದ್ರೆ ಸರಿ ಅನ್ಸಲ್ಲ. ಸ್ವಲ್ಪ ಮೀಡಿಯಮ್ ಇರ್ಬೇಕು, ಗಟ್ಟಿ ಇರಬಾರ್ದು, ಅಳಸು ಇರಬಾರ್ದು, ಭಾಳ ತೆಳುವು ಇರಬಾರ್ದು, ಸ್ವಲ್ಪ ತಣ್ಣಗಾಗೋದು. 10 ನಿಮಿಷನಾಗ ಬೀಸ್ಕೊಂಬಂದ್ರು ನೋಡ್ರಿ ನಮ್ಮ ಮನೆಯವರು. ಅದನ್ನ ಬಾಯಿ ತೆಗಿಯಪ್ಪಿ, ಬಾಯಿ ತೆಗೆದ್ಬಿಡು. ಚೀಲದ್ದು ಬೆಲ್ಲ ತರಲಿಲ್ಲ, ಇರ್ಲಿ ಬಿಡಿ, ನಾಳೆ ಮಾಡಮ್. ನಮ್ಗೆ ಯಾರಿಗೂ ಇಷ್ಟ ಇಲ್ಲ, ಮನುಗೆ ಅಷ್ಟೇ ಇಷ್ಟ ತಿನ್ನಕ್ಕೆ ಸಜ್ಜಕಾಯಿ. ರಾಗಿನ ಬೀಸ್ಕೊಟ್ರ ರಾಗಿ ಮತ್ತು ಗೋಧಿ. ಈಗ ಶೇಂಗಾ ಸಾರು ಮಾಡಾಕ್ರಿ. ಸ್ವಲ್ಪ ಶೇಂಗಾನ ಹಾಕೋಬೇಕು, ಒಂದು ಬಟ್ಲಷ್ಟೇ. ಈಗ ಅರ್ಧ ಖಾಲಿ ಆಗ್ಯಾವು ತಿಂದ್ಬಿಟ್ಟು. ಇಷ್ಟು ನೀ ತಿನ್ನು. ಇಷ್ಟು ಸಾರು ಮಾಡಕ್ಕೆ ಹಾಕಿದ್ದೀನಿ, ಒಂದು ಬಟ್ಲಷ್ಟು ಹಾಕಿದ್ದೀನಿ ರೀ. ಇದಕ್ಕೆ ನಮಗೆ ಟೊಮೆಟೊ ಎಷ್ಟು ಬೇಕಲ್ಲ ಅಷ್ಟು ಟೊಮೆಟೊ ಹಾಕ್ಬೇಕ್ರಿ. ನಾನಿಲ್ಲಿ ಒಂದು ಎರಡು ಟೊಮೆಟೊ ಹಾಕ್ತೀನಿ. ಒಂದು ಬಟ್ಲ ಶೇಂಗಾ ಹಾಕಿದ್ದೀನಿ, ಒಂದೆರಡು ಟೊಮೆಟೊ. ನೀವು ಬೇಕಂದ್ರೆ ಸಪ್ಪಿನ ತೆಗೆದ್ಬಿಟ್ಟು ಹಾಕ್ಬೋದ್ರಿ. ನೀವು ಹಂಗೆ ಯಾಕೆ ಹಾಕಿರಂತ ಕೇಳಕ್ಕೆ ಹೋಗ್ಬೇಡ್ರಿ. ಸಪ್ಪಿ ಒಳಗೂ ಇದು ಇರ್ತೈತಿ, ಶಕ್ತಿ ಇರ್ತೈತ್ರಿ, ಅದಕ್ಕಂತೇಳಿ ಸಪ್ಪಿ ತೆಗ್ಯಾಕ ಹೋಗಿಲ್ಲ ನಾನು. ನೀವು ಬೇಕಂದ್ರೆ ಸೊಪ್ಪಿನ ತೆಗೆದ್ಬಿಟ್ಟು ಹಾಕ್ರಿ, ಬೇಯಕ್ಕೆ ಹೋಗ್ಬೇಡ್ರಿ. ಒಂದೆರಡು ಟೊಮೆಟೊ ಈ ರೀತಿ ಕಟ್ ಮಾಡಿ ಹಾಕ್ರಿ. ಶೇಂಗಾ ಹಿಂಡಿ ಮಾಡ್ಬೇಕಾದ್ರೆ ಸೊಪ್ಪಿನ ತೆಗಿಬೇಕ್ರಿ.
ಕಮೆಂಟ್ ಮಾಡಿ ಹೇಳ್ರಿ ಯಾರಿಗೆ ಟಮಾಟಿ ಕಟ್ ಮಾಡಕ್ ಬರಲ್ಲ.
ಹಿಂಗೆ ಕಟ್ ಮಾಡೋದ್ರಿ, ಚಾಕು ತಗೋದ್ರಿ, ಹಿಂಗೆ ಹಿಡಿದ್ರಿ, ಹಿಂಗೆ ಕಟ್ ಮಾಡೋದ್ರಿ, ಹಿಂಗೆ ಹಾಕ್ಬಿಡೋದ್ರಿ. ಎರಡು ಟೊಮೆಟೊ ಸಾಕು. ಈಗ ಟೊಮೆಟೊ ಹಾಕಿವಲ್ರಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋಬೇಕು.
ಕಮೆಂಟ್ ಮಾಡಿ ಹೇಳ್ರಿ ಯಾರಿಗೆ ರುಬ್ಬಾಕ್ ಬರಲ್ಲ. You want ಶೇಂಗಾ ನಟ್ಸ್, ಪೀನಟ್ಸ್.
ಈ ರೀತಿ ರುಬ್ಕೋಬೇಕು ನೋಡ್ರಿ. ಈಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಒಂದೆರಡು ಚಮಚದಷ್ಟ ಎಣ್ಣೆ ಹಾಕ್ಬೇಕ್ರಿ.
ಎಲ್ಲ ಹಾಕ್ಬೇಕ್ರಿ ಖರೆ, ಗ್ಯಾಸ್ ಹಚ್ಬಾರ್ದು.
ಈಗ ಎಣ್ಣೆ ಹಾಕ್ಬಿಟ್ಟು ಗ್ಯಾಸ್ ಹಚ್ಬೇಕ್ರಿ.
ಏ, ಗ್ಯಾಸ್ ಹಚ್ಬಾರ್ದ್ರಿ.
ಗ್ಯಾಸ್ ಹಚ್ಚಿ ಸಾರು ಮಾಡ್ಕೋಬೇಕ್ರಿ. ಅಲ್ಲರ ಅಪ್ಪ ಮಗಳದು ಡಿಸ್ಕಸ್ ನಡ್ದೈತಿ. 22,000 ರೂಪಾಯಿ ಅಮೌಂಟ್ ತೊಗೊಂಡಾರು. ಫೀಸ್ ಒಂದು 11,000 ರೂಪಾಯಿ ರಿಸೀಟ್ ಕೊಟ್ಟಾರು, ಒಂದು 4,250 ರೂಪಾಯಿ ರಿಸೀಟ್ ಕೊಟ್ಟಾರ. ರೂಪಾಯಿ ಕಮ್ಮಿ ಹಚ್ಚಾರಲ್ಲ. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಸಾಸ್ವಿ, ಎಣ್ಣೆ ಜಾಸ್ತಿ ಐತೆ ಅನ್ಸುತ್ತೆ. ಒಂದು ಸ್ವಲ್ಪ ಜೀರಿಗೆ, ಕರ್ಬೇವು ಸೊಪ್ಪು.
ಯಾ, ವೆರಿ ಡೇಂಜರಸ್.
ಮತ್ತೆ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ರೀ, ಇಷ್ಟ ಒಂದೆರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ.
ಇದಕ್ಕೆ ಶುಂಠಿ ಹಾಕ್ಬಾರ್ದ್ರಿ.
ಹಾಂ, ಹೋಗ್ಬೇಕು.
ನಮ್ಮ ತಂದೆಯವರು ಹೀಗೆ ಹೊರಗಡೆ ಪ್ರಯಾಣಿಸುತ್ತಿದ್ದಾರೆ.
ಕೆಲಸ.
ಪಲಾಯನ ಪಲಾಯನ ಮಾಡಿಸುತ್ತಿದ್ದಾರೆ.
ಇಂಥದ ಇದು ಬೆಳ್ಳುಳ್ಳಿ ಹಾಕಿ, ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕ್ರಿ.
ಇಂಥ
ಮಸಾಲೆ ಖಾರ ಹಾಕಬೇಕು. ಮಸಾಲೆ ಖಾರ ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಸಾಂಬಾರು ಪೌಡ್ರ್ ಏನು ಮಾಡಿಟ್ಟಿರ್ತೀರಲ್ರಿ, ಅದನ್ನ ಹಾಕಿದ್ರು ನಡಿತೈತಿ.
ರೆಡ್ ಚಿಲ್ಲಿ ಪೌಡರ್ ಹಾಕಿದ್ರು ನಡಿತೈತ್ರಿ.
ಸ್ವಲ್ಪ ಗರಂ ಮಸಾಲ ಹಾಕ್ಬೇಕು ಅಷ್ಟೇ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕಿದ್ದೀನಿ. ಸ್ವಲ್ಪ ಹುರ್ಕೋಬೇಕ್ರಿ ಇದು ಖಾರ ಹಾಕ್ಬಿಟ್ಟು. ಇದು ಚಿಡಲ್ ಹಾಕಿ ದೂರ ಹೋಗಿ ಓಡಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ. ಇದಕ್ಕೆ ಮಸಾಲೆ ಗಿಸಾಲೆ ಏನೂ ಹಾಕಂಗಿಲ್ಲ ರೀ ನಾನು. ಈಗ ಇಲ್ಲೇನು ರುಬ್ಬಿಟ್ಟಿವಲ್ಲ, ಇದನ್ನ ಹಾಕ್ಬಿಡ್ಬೇಕು. ಹಾಕಿ ಒಂದು ಬಟ್ಲು ಅಷ್ಟೇ ಶೇಂಗಾ ಹಾಕಿದ್ದೀವಲ್ರಿ. ನಮ್ಮ ಮಗನ ಮಾತು ಕೇಳಿ ಇನ್ನಷ್ಟು ಹಾಕಿಬಿಟ್ರೆ ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೋಬೇಕದು.
ಹಿಂಗೆ ತಿಂದ್ರ ಪಲ್ಯ ರೀ, ಇದ್ರ ನೀರು ಹಾಕಿದ್ರ ಸಾಂಬಾರ.
ನೀರು ಹಾಕಿ ಕುದಿಸ್ಬೇಕು, ಅವಾಗ ಚಲೋ ಆಗ್ತದೆ. ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು
Just shake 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 Abdullah.
ಎಲ್ಲಿ ಕಾಣಿಸ್ತೈತ್ರಿ?
ಅಲ್ಲಿ ರೆಡ್ ಕಲರ್ ಕಾಣ್ತ.
ಈಗ ನೀರು ಹಾಕ್ಬೇಕು. ನಮ್ಗೆ ಎಷ್ಟ ಅಳಸ ಗಟ್ಟಿ ಬೇಕಂದ್ರೆ ನೋಡ್ಕೊಂಡ್ಬಿಟ್ಟ ನೀರು ಹಾಕ್ಬೇಕು. ಏನಾಯ್ತು?
ಹಾಕ್ರಿ ಇನ್ನೊಂದ್ ಸ್ವಲ್ಪ.
ಹಾಗಾದ್ರೆ ಒಂದು ಬಟ್ಲ ಶೇಂಗಾ ಹಾಕ್ಬಿಟ್ಟು ಈ ರೀತಿ ಪಟ್ ಅಂತ ಸಾಂಬಾರು ಮಾಡ್ಕೊಂಡ್ಬಿಡ್ಬೋದು. ಸ್ವಲ್ಪ
ಕುದಿಸ್ಕಿರಿ ಮ್ಯಾಗ ಕೊತ್ತಂಬರಿ ಹಾಕೊಂಡ್ಬಿಡ್ರಿ, ಮುಗ್ತೈತಿ.
ಸಾಲ್ಟ್ ಯಾರು ಹಾಕ್ತಾರೆ?
ಬೆಲ್ಲ ಯಾರು ಹಾಕ್ತಾರ?
ಬೆಲ್ಲ ನಿಮಗೆ ಬೇಕು, ಬೇಕಾಗಲ್ಲ ಕೆಲ ಜನಕ್ಕೆ. ನಿಮಗೆ ಎಲ್ಲದಕ್ಕೂ ಸ್ವೀಟ್ ಸ್ವೀಟ್ ಇಷ್ಟಪಡ್ತೀರಿ. ರುಚಿಗೆ ತಕ್ಕಷ್ಟು.
ಉತ್ತರ ಕರ್ನಾಟಕದ ಅಡಿಗೆಗಳಲ್ಲಿ ನಾವು ರುಚಿಯನ್ನು ಕಾಣಬೇಕೆಂದು ಬಯಸುತ್ತೇವೆ.
ನೀವೇ ನಿಮ್ ಎಲ್ಲರೂ ಬಯಸಂಗಿಲ್ಲ. ಈಗ ರಾಣಿ ಅವ್ರ ಮನ್ಯಾಗ, ರಾಕೇಶ್ ಅವ್ರ ಮನ್ಯಾಗ ಹೋಗೋರು ಅದಕ್ಕೂ ಬೆಲ್ಲ ಹಾಕಂಗಿಲ್ಲ. ಇಷ್ಟು ಖಾರ ಇರ್ತೈತಿ.
ರಾಣಿ ಅವ್ರ ಮನೆ ಬೇರೆ, ರಾಕೇಶ್ ಅವ್ರ ಮನೆ ಬೇರೆ.
ಇಲ್ಲ, ಹೇಳ್ದೆ ನಾನು, ಅವ್ರ ಅದಕ್ಕೂ ಹಾಕಂಗಿಲ್ಲ, ಅವ್ರಿಗೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯೊಳಗೆ ಹೆಂಗ್ ಗೊತ್ತನ, ಯಾರ ಹತ್ರ.
ಒಂದ್ ಹೆಂಗ್ ತಿಂತಾನ ಮೊದಲು ಹಂಗ್ ತಿಂತಾನ.
ಜಲ್ದಿ ತಕ್ ಬರ್ತೀನಿ.
ನಿಮ್ಗೆ ನಿಮ್ಮ ಪಪ್ಪಾಗ ಸ್ವಲ್ಪ ಸ್ವೀಟ್ ಇದ್ರೆ ಇಷ್ಟ ಆಗ್ತೈತಿ, ಅವ್ರಿಗೆ ಸ್ವೀಟ್ ಇದ್ರೆ ಇಷ್ಟ ಆಗಂಗಿಲ್ಲ.
ಸಾಕು ಬಿಡ್ರಿ, ಈಗ ನಾಲ್ಕು ತಂದು ಕೊಡ್ರಿ.
ಹಾಂ.
ಸರಿ.
ಹಾಗಾದ್ರೆ ಇದು ಕುದಿಸ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಶೇಂಗಾ ಸಾರು ರೆಡಿ ಆಗುತ್ತೆ ನೋಡ್ರಿ.
ಬೆಲ್ಲಾರಿನ.
ಬೆಲ್ಲಾರಿ ಹಾಕ್ತೀವ್ರಿ ನಾವು. 5 ನಿಮಿಷ ಒಳಗಡೆ, ಕರೆಕ್ಟಾಗಿ 5 ನಿಮಿಷ ಒಳಗಡೆ ಮಾಡ್ಕೊಂಡ್ಬಿಡ್ಬೋದ್ರಿ. ಬಟ್ ಇವರೆಲ್ಲ ಮಾತು ಹೇಳಿ ಕಾಮಿಡಿ ಅದು ಇದು ಎಲ್ಲ ಆಗಿಬಿಟ್ಟು ಒಂದು 10 ನಿಮಿಷ ಆಗಿರ್ಬೇಕು.
ಬಾಯ್, thank you.
ಬೈತೀನಿ ಅಮ್ಮೆ, ಬೈದ್ನ.
ಹಾಗಾದ್ರೆ ಸಾಂಬಾರ ಕುದಿಯಾಕತ್ತೈತಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋದು. ಕಟ್ ಮಾಡಿ ಹಾಕಕ್ಕಿಂತ ಈ ರೀತಿ ಮುರಿದ್ಬಿಟ್ಟು ಹಾಕ್ಬಿಟ್ರೆ ಅದ್ರದ್ದು ಫ್ಲೇವರ್ ಚಲೋ ಬರ್ತೈತಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಮುರಿದ ಹಾಕೋದ್ರಿ ನಾನು. ಹಿಂಗೆ ಕುದಿಸ್ಕೊ.
ಕೊತ್ತಂಬರಿಗೆ ತಕ್ಕ ಇದು ಫ್ಲೇವರ್.
ಬರೀ ಹಿಂಗೆಪ್ಪ ನಿಂದು ಕೈ.
ಹೇಳ್ರಿ.
ನಾ ಹೇಳಲ್ಪ.
ಹೇಳ್ರಿ.
ಹೇಳ್ಬಂದಿಲ್ಲ, ಹೇಳಲ್ಲ.
ನೋಡ್ರಿ, ಈ ತಿಂಗಳೊಳಗೆ ನಮ್ಮ ಮಮ್ಮಿ ಮತ್ತೆ ಎರಡನೇ ಸತಿ ಹಿಟ್ಟು ಚಾಣ ತೋರ್ಸತ್ತಾರ.
ಮತ್ತೇನ್ ಮಾಡ್ಬೇಕು? ನಾ ತೋರ್ಸಾತಿಲ್ಲ, ಅದಕ್ಕೆ ನಾ ಹೇಳ್ಬೇಡ ಅಂತ ಹೇಳನಲ್ರಿ. 15 ದಿವಸ ಆಗಿಲ್ಲ ಇನ್ನ. ಇಲ್ಲ.
ಯಾರಿಗೆ ಗೊತ್ತು? ಕಮೆಂಟ್ ಮಾಡಿ ಹೇಳ್ರಿ, ದಿನ ಲಾಗ್ ನೋಡೋರು ಎಷ್ಟು ದಿವಸ ಆಯ್ತು ಅಂತೇಳಿ.
ನಮ್ದ ನಮ್ಗೆ ನೆನಪಿರಲ್ಲ, ಎಲ್ಲರಿಗೂ ನೆನಪಿರಲ್ಲ. ಇನ್ನೊಂದು ಬಾರಿ ಹೇಳ್ಬೇಡ ಅಂತ ಹೇಳಿ ಅದಕ್ಕೆ ಹೇಳಕ್ ಹೋಗಲ್ಲ ನಾನು. ಬೀಸ್ಕೊಂಡ ಬರೋದು ಮತ್ತ ನಾನು ಮಾಡಿ ಹಾಕೋದು ಮತ್ತೆ.
ನೀವು ಹೇಳಲ್ಲಲ್ರಿ?
ಹಾ. ಇದು ಡಬ್ಬಿಸ್ನಾಗ ತೊಳೆದು ಇಟ್ಕೊಂಡಿದ್ದೀನಿ. ಇನ್ಕ ಡಬ್ಬಿ ತೊಳೆದು ಒರೆಸಿ ಇಟ್ಟಿದ್ರೆ ಈಗ ಹಿಟ್ಟು ಚಾನ್ಸ್ ಆಕತ್ತಿ ನೋಡಿ.
ಹೇಳ್ರಿ.
ನನ್ನ ಬಾಯಲ್ಲಿ ಕೇಳ್ಬೇಕಂತೇಳಿ ಯಾವ ಥರ ಮಾಡ್ತಾನ ಐಡಿಯಾ ಮಗ.
ಮುಂದೆ.
ಮುಂದೆ ಹಿಟ್ಟು ಚಾನ್ಸ್ ಇಟ್ಟ ಮನ್ಕೊಂಬಿಡೋದ್ರಿ ನಾಳೆ
ಈ ರೀತಿ ಹಿಟ್ಟು ಚಾನ್ಸ್ ಇಟ್ಕೊಂಡ್ರೆ ನಿಮ್ಗೆ ಈಜಿ ಆಕೈತ್ರಿ.
ಏನೂ ಆಗಲ್ಲ, ಈಜಿ ಕಷ್ಟ ಆಗ್ತೈತಿ ನಮ್ಮ ಒಂದೊಂದು ಚಾನ್ಸ್ ಇಟ್ಟು.
ನೋಡ್ರಿ, ನಾನು ಊಟ ಮಾಡಿದೆ ಶೇಂಗಾ ಸಾರು.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.